ವೇದಿಕೆ ಜಿಲ್ಲಾಧ್ಯಕ್ಷ ಸುನೀಲ್ ಕುಮಾರ್ ಅಂತೇಳಿ. ಆ, ದೇಗೂರು ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂಗೆ ನಾವು ಹೇಳಬೇಕು ಅಂದರೆ, ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸೋಕೆ ಬಂದಿದ್ದೀವಿ. ಆ, ಉದ್ದೇಶ ಏನು ಅಂದರೆ, ಅಲ್ಲಿರ್ತಕ್ಕಂಥ ಜನಗಳು ಸುಮಾರು ಒಂದು ಅರವತ್ತು ವರ್ಷದಿಂದ ಅಲ್ಲಿ ವಾಸ ಮಾಡಿಕೊಂಡು ಮನೆ ಕಟ್ಕೊಂಡು ಬಂದಿದ್ದಾರೆ. ಆ, ಅವರಿಗೆ ಏನಾಗಿದೆ, ಒಂದು ಈ ಸ್ವತ್ತು ಮಾಡಿಕೊಟ್ಟಿಲ್ಲ ಇಲ್ಲಿವರೆಗೂ. ಈ ಆ ಜಾಗದಲ್ಲೇ ಕೆಲವು ಜನರಿಗೆಲ್ಲ ಈ ಸ್ವತ್ತು ಆಗಿದೆ, ಆಗಿಲ್ಲ ಅಂತ ಏನಿಲ್ಲ. ಹಾಗೆಯೇ ಅವರಿಗೆ ಈಗ ಒಂದು ಬ್ಯಾಂಕ್ ಲೋನು ಇತ್ಯಾದಿ ಏನೇನು ಅವ್ರ ಕೆಲಸ ಕಾರ್ಯಗಳಿಗೆ ಈ ಸ್ವತ್ತು ಬೇಕಾಗುತ್ತೆ. ಆಮೇಲೆ ಬರೀ ಈ ಸ್ವತ್ತು ಒಂದೇ ವಿಚಾರ ಅಲ್ಲ, ಅವ್ರೇನಾದರೂ ಒಂದು ಆ, ಈಗ ಮೀಟ್ರ್ ಬೋರ್ಡ್ ಹಾಕ್ಸ್ಕೋಬೇಕು, ದೃಢೀಕರಣ ಕೇಳಿದರೆ ದೃಢೀಕರಣ ಕೊಡೋಕ್ಕೆ ವರ್ಷಾನುಗಟ್ಟಲೆ ಸ ಸತಾಯಿಸ್ತಾರೆ. ಇಲ್ಲಿವರೆಗೂ ಅವರಿಗೆ ಯಾವುದೇ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಇಲ್ಲ. ಇದಕ್ಕೆ ಕೆಲವು ಕಾಣದ ಕೈಗಳು ಕೆಲಸ ಮಾಡ್ತಾಯಿದ್ದಾರೆ ವೈಯಕ್ತಿಕವಾಗಿ, ಅದೇನು ದುರುದ್ದೇಶ ಇಟ್ಕೊಂಡು. ಆ, ಪ್ರಾಮಾಣಿಕವಾಗಿ ಅವರಿಗೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕು ಅಂತೇಳಿ ನಾವು ಇವತ್ತು ಜಿಲ್ಲಾಧಿಕಾರಿಗಳವರಿಗೆ ಮತ್ತು ಸಿ ಒ ಅವರಿಗೆ, ಜಿಲ್ಲಾ ಪಂಚಾಯತ್ ಸಿ ಒ ಅವರಿಗೆ ಮತ್ತು ಇ ಅವರಿಗೆ ಮನವಿಯನ್ನು ಕೊಡೋಕ್ಕೆ ಹೋಗ್ತಾ ಇದ್ದೀವಿ.
ತೇಗೂರು ಗ್ರಾಮ ಪಂಚಾಯತಿಯ ಆದಿಶಕ್ತಿ ನಗರ ಗ್ರಾಮ, ಅಲ್ಲಿಂದ ನಾವೆಲ್ಲರೂ ಒಟ್ಟಿಗೆ ಬಂದಿದ್ವಿ. ಈಗ ಆ ಗ್ರಾಮ ಗ್ರಾಮದಲ್ಲಿ ವಿಶೇಷ ಏನಂದರೆ, ಯಾವುದೇ ಒಂದು ಪಿ ಡಿ ಒ ಬಂದ್ರೂ ಅವರಿಗೆ ಕೆಲವು ವ್ಯಕ್ತಿಗಳು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಅವ್ರ ಕೆಲಸ ಏನು ಅಂತಂದರೆ, ಅಲ್ಲಿನ ಗೋಮಾಳ, ಆಮೇಲೆ ಈ ಬೇರೆ ರೆಕಾರ್ಡ್ಸ್ ಇಲ್ದಿದ್ದು, ಆ ರೆಕಾರ್ಡ್ಸ್ ಇಲ್ದಿದ್ದನ್ನು ತಗೊಬಂದು ಈ ಸ್ವತ್ತು ಮಾಡಿಕೊಡು ಅನ್ನೋದು ಯಾರಿಗೆ ಪಿ ಡಿ ಒ ಅವರಿಗೆ. ಪಿ ಡಿ ಒ ಅವರು ಆ ಪರಿಶೀಲನೆ ಮಾಡ್ತಾರೆ ರೆಕಾ ಪತ್ರಗಳನ್ನು. ಅದು ಯಾವುದು ಸರಿ ಇಲ್ಲ ಅಂತಂದು ಅವ್ರು ವಾಪಸ್ ಕಳಿಸಿದ್ರೆ ಅವ್ರು ಇಲ್ಲ ಸಲ್ಲದ ಆರೋಪಗಳು ಹೆಂಗೆ ಡಿ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ, ಆಮೇಲೆ ಟಿ ಪಿ ಎಸ್ ಸಿಗೆ, ಜಿಲ್ಲಾ ಪಂಚಾಯತಿಯವರಿಗೆ, ಅವರಿಗೆಲ್ಲ ಅವ್ರ ಬಗ್ಗೆ ಮೂಗರ್ಜಿ ಬರೆಯೋದು, ಅವ್ರು ಕೆಲಸ ಮಾಡ್ತಿಲ್ಲ, ಲಂಚ ತಗೊಳ್ಳೋದು ಅಂತ. ಅವ್ರು ಇವರ ಬೇ ಈ ವ್ಯಕ್ತಿತ್ವ ಇದನ್ನು ನೋಡಿ ಬೇಸತ್ತು ಬೇರೆ ಕಡೆ ಟ್ರಾನ್ಸ್ಫರ್ ಆಗಿ ಹೋಗಿದ್ದಾರೆ. ಆದರೆ ಈ ಸರಿ ಬಂದಿರೋಂಥ ಒಬ್ಬರು ಪಿ ಡಿ ಒ ಲಕ್ಷ್ಮಣ್ ಅಂತ, ಅವ್ರಿಗೆ ತುಂಬ ತೊಂದರೆ ಕೊಡ್ತಾ ಇದ್ದಾರೆ. ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಅಂತಂದರೆ ಅವ್ರು ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಜನಗಳು ತುಂಬ ಬಡವರಾಗಿದ್ದಾರೆ, ಕೂಲಿ ಕಾರ್ಮಿಕರು ಎಲ್ಲ ಅಲ್ಲಿ ಅಲ್ಲಿ ಆದಿಶಕ್ತಿ ನಗರದಲ್ಲಿ. ಅವರಿಗೆ ಒಂದು ಮದುವೆ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು ಅಂತಂದ್ರೂ ಈ ಸ್ವತ್ತು ಅವಶ್ಯಕತೆ ಇದೆ, ಬ್ಯಾಂಕ್ ಲೋನ್ ಮಾಡಬೇಕು ಅಂದರೂ ಈ ಸ್ವತ್ತು ಅವಶ್ಯಕತೆ ಇದೆ. ಇದು ಯಾವುದನ್ನು ಮಾಡೋಕ್ಕೆ ಬಿಡದೆ ಅವರು ಅಲ್ಲಿ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಬಡವರು ಬಗ್ಗರು ಹೋಗಿ ಈ ಸ್ವತ್ತು ಮಾಡಿಕೊಡಿ ಅಂತಂದರೆ ಇವರೆಲ್ಲ ಮೂಗರ್ಜಿ ಬರೆಯಾರೆ, ನನಗೆ ಮಾಡೋಕ್ಕಾಗ್ತಾಯಿಲ್ಲ, ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ದೂರ ದಾಖಲಿಸಿದ್ದಾರೆ, ನಾನು ಹೆಂಗೆ ಕೆಲಸ ಮಾಡಲಿ ಅಂತ ಅವರು ಅಳಲನ್ನು ತೋಳ್ಕೊಂತಾರೆ ಯಾರು ಪ ಲಕ್ಷ್ಮಣ್ ಅವರು, ಪಿ ಡಿ ಒ ಅವರು. ಅದರಿಂದ ಎಲ್ಲ ಗ್ರಾಮಸ್ಥರು ನಮ್ಮ ಸಂಘಟನೆಗೆ ಒಂದು ಅರ್ಜಿ ಕೊಟ್ಟಿದ್ದಾರೆ, ಈ ಒಂದು ಸ್ವಲ್ಪ ಹೋರಾಟ ಮಾಡಿ ಅಂತ. ಅದರಿಂದ ಅವ್ರ ಪರವಾಗಿ ನಾವೆಲ್ಲರೂ ಬಂದು ಜಯ ಕರ್ನಾಟಕ ಪರವಾಗಿ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದೀವಿ. ಈಗ ನಂತರ ತಾಲೂಕ್ ಪಂಚಾಯತಿಯವ್ರಿಗೂ ಮನವಿ ಸಲ್ಲಿಸ್ತಿದ್ವಿ. ತದನಂತರ ಅಲ್ಲಿಂದ ಜಿಲ್ಲಾ ಪಂಚಾಯತಿಗೂ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ.
ಪಿ ಡಿ ಒಗೆ ಯಾರು ಕಿರುಕುಳ ಕೊಡ್ತಿದ್ದಾರೆ?
ಅವರು ಹೆಸರು ಹೇಳಕ್ಕೆ ನಮಗೆ ಇಚ್ಛೆ ಇಲ್ಲ ಸರ್. ಯಾಕೆಂದರೆ ನೋಡಿ, ಹೇಳಿದ್ರೆ ಎಲ್ಲರಿಗೂ ಮತ್ತೂ ಇದಾಗುತ್ತೆ. ಅವರು ಅವರಿಗೆ ಗೊತ್ತು, ಅರ್ಜಿಗಳು ತುಂಬ ಜನ ಕೊಟ್ಟಿದ್ದಾರೆ.
ಅಲ್ಲ, ಗ್ರಾಮಸ್ಥರ ಚುನಾವಣಾ ಪ್ರತಿನಿಧಿಗಳ.
ಚುನಾವಣಾ ಮಾಜಿ ಪ್ರತಿನಿಧಿ ಮಾಜಿ ಪ್ರತಿನಿಧಿ ಒಬ್ಬರು, ಹಾಲಿ ಪ್ರತಿನಿಧಿ ಒಬ್ರು, ಇಬ್ಬರೇ.
ಮಾಜಿ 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 ಪ್ರತಿನಿಧಿಗಳಿದ್ದಾರೆ, ಹಾಲಿ ಪ್ರತಿನಿಧಿಗಳು ಇದ್ದಾರೆ.
ಇನ್ನು ಉಳಿದಂಥ ಸದಸ್ಯರಿಗೆ ಎಲ್ಲರಿಗೂ ಕೇಳಿ ನೋಡಿ, ಅವ್ರು ಒಳ್ಳೆಯವರು. ಹಿಂದೆ ಇದ್ದವರು ಒಳ್ಳೆಯವರು, ಹಿಂದೆ ಇದ್ದ ಪದ ಪಿ ಡಿ ಒನು ಒಳ್ಳೆಯವರು, ಈಗಿರೋರು ಒಳ್ಳೆಯವರು. ಅವರು ಬಡವ್ರಿಗೆ ಸ್ಪಂದಿಸಿ ಕೆಲಸ ಮಾಡ್ತಾ ಇದ್ದಾರೆ. ಸರ್ಕಾರಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ ಇವರು. ಸುಮಾರು ಸರಿ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ, ಮನೆ ಹತ್ರಕ್ಕೆ ಹೋಗಿ ಎದುರಿಸಿದ್ದಾರೆ. ಮೊನ್ನೆ ಅವ್ರ ಬಗ್ಗೆ ಬೇಸತ್ತು ಅವ್ರು ಏನು ಮಾಡಿದ್ದಾರೆ, ನಾನು ಎಲ್ಲೋದ್ರೂ ನನಗೆ ನ್ಯಾಯ ಸಿಗ್ತಲ್ಲ, ಅದರಿಂದ ನಾನು ದೇವ್ರಿಗೆ ಮೊರೆ ಹೋಗ್ತಿದ್ದೀನಿ ಅಂತೇಳಿ ಒಂದು ದೇವ್ರ ಫೋಟೋ ಹಾಕಿದ್ದಾರೆ. ಆ ಒಂದು ಫೋಟೋನ ಮೀಡಿಯಾದಲ್ಲಿ ಹಾಕಿ ಇವರು ಅವ್ರ ಬಗ್ಗೆ ಎದುರಿಸಿ ಎದುರಿಸಿ ಅವ್ರಿಗೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಈ ಒಂದು ಕಾರಣಗಳಿಂದ ಅವ್ರನ್ನ ತುಂಬ ಹಿಂಸೆ ಕೊಡ್ತಾ ಇದ್ದಾರೆ.
Isiri Today, voice of democracy.